ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ ಕೆಲವೊಂದು ಮೊಬೈಲ್ ಟೆಕ್ನಿಕ್ಸ್ಗಳನ್ನು ಹೇಳಿಕೊಡ್ತೇನೆ, ಅದನ್ನು ಹೇಗೆ ಯೂಸ್ ಮಾಡ್ಬೇಕಂತ. ಸೊ ಅದನ್ನ ಯೂಸ್ ಮಾಡಿಕೊಂಡು ನಮ್ಮ ಒಂದು ಜೀವನವನ್ನ ಸುಗಮವಾಗಿ ಸಾಗಿಸ್ತಾ ಹೋಗ್ಬೋದು. ಲೈಫ್ ಈಸಿ ಆಗುತ್ತೆ ಪ್ರತಿ ಬಾರಿ ಅದನ್ನು ಫಾಲೋ ಮಾಡೋದ್ರಿಂದ. ವೆರಿ ವೆರಿ ಈಸಿ, ತುಂಬಾ ಒಳ್ಳೆ ಟೆಕ್ನಿಕ್ ಇರುತ್ತೆ. ಮೇ ಬಿ ಕೆಲವರಿಗೆ ಗೊತ್ತಿರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಆದ್ರೂ ಕೂಡ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ರಾತ್ರಿ ಮಲಗಿ ಬೆಳಿಗ್ಗೆ ಏಳ್ಬೇಕಾದ್ರೆ ಯಾವ ಟೆಕ್ನಿಕ್ ಫಾಲೋ ಮಾಡಬೇಕು? ನೀವೊಂದು ಆಫೀಸ್ಗೆ ಹೋಗ್ತೀರಾ, ಯಾವುದೇ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತೀರಾ, ಆ ಮೂಮೆಂಟಲ್ಲಿ ಯಾವ ಟೆಕ್ನಿಕ್ ಫಾಲೋ ಮಾಡಬೇಕು, ಆ ಕೆಲಸ ಸಕ್ಸಸ್ ಆಗ್ಬೇಕಾದ್ರೆ ನೀವೇನ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಸ್ಪೆಷಲ್ ವಿನಂತಿ ನಿಮ್ಮ ಜೊತೆಗೆ, ಯಾವುದೇ ಕಾರಣಕ್ಕೂ ವಿಡಿಯೋ ನೋಡಿ ಹಾಗೇನೆ ಬಿಟ್ಟು ಹೋಗ್ಬೇಡಿ, ದಯವಿಟ್ಟು ಸಬ್ಸ್ ಸಬ್ಸ್ಕ್ರೈಬ್ ಅನ್ನ ಮಾಡಿನೇ ಹೋಗಿ, ಆನಂತರ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಹೋಗಿ. ಇದು ನಮ್ಗೆ ಪ್ರತಿದಿನ ವಿಡಿಯೋ ಹಾಕ್ಲಿಕ್ಕೆ ನಮ್ಮನ್ನ ಮೋಟಿವೇಟ್ ಮಾಡುತ್ತೆ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ. ಇದೇ ಬರುವ ಅಕ್ಟೋಬರ್ ತಿಂಗಳ ಇಪ್ಪತ್ತಾರು ಹಾಗೂ ಇಪ್ಪತ್ತ ಏಳನೇ ತಾರೀಕು ರವಿವಾರ, ಶನಿವಾರ, ಓಕೆ ಶನಿವಾರ ಮತ್ತೆ ರವಿವಾರ ಎರಡು ದಿನ ಬ್ಯಾಂಗ್ಳೂರ್ನಲ್ಲಿ ಆಸ್ಟ್ರಾಲಜಿಗೆ ಸಂಬಂಧಪಟ್ಟಂತ ಕ್ಲಾಸ್ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಹೇಗಿರುತ್ತಂದ್ರೆ ಜ್ಯೋತಿಷ ಆಸಕ್ತರಿಗೆ ತುಂಬಾನೇ ಫೇವರೇಬಲ್. ಆನಂತರ ಯಾರೆಲ್ಲ ಇದುವರೆಗೆ ಜ್ಯೋತಿಷ ಬೇಸಿಕ್ ಕಲ್ತುಕೊಂಡ್ಬಿಟ್ಟಿದ್ದೀರಾ ಅವ್ರಿಗೆಲ್ಲ ಪ್ರಿಡಿಕ್ಷನ್ ಮಾಡುವ ಟೆಕ್ನಿಕ್ ಅಲ್ವಾ. ಕೆಲವರಿಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೇನೆ ಕನ್ಫ್ಯೂಷನ್, ಗಂಟೆಗಟ್ಟಲೆ ಜಾತಕ ನೋಡ್ಬೇಕಾಗುತ್ತೆ. ಹಾಗಾದ್ರೆ ಕೆಲವೇ ನಿಮಿಷಗಳಲ್ಲಿ ಪ್ರಿಡಿಕ್ಷನ್ ಬರ್ಬೇಕು ನಿಮ್ಗೆ. ಸೊ ಆ ಟೆಕ್ನಿಕ್ ಏನಿದೆ ಅಂತಹ ಅದ್ಭುತವಾದ ಟೆಕ್ನಿಕ್ಗಳನ್ನ ನಾವು ಹೇಳಿಕೊಡ್ತೇವೆ. ಬೆಂಗಳೂರಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ತಿರ ಗೋಲ್ಡನ್ ಮೆಟ್ರೋ ಹೋಟೆಲ್, ತಾರೀಕು ಇಪ್ಪತ್ತಾರು ಇಪ್ಪತ್ತೇಳು, ಸಮಯ ಬೆಳಿಗ್ಗೆ ಹತ್ತರಿಂದ ಐದು ಗಂಟೆ. ಓಕೆನಾ? ಏನೆಲ್ಲ ಟೆಕ್ನಿಕ್ ಇರುತ್ತೆ, ಭಾವ ಕೋಡಿಂಗ್ ಟೆಕ್ನಿಕ್, ಇದೆಲ್ಲ ನಿಮ್ಗೆ ಗೊತ್ತಿರುವುದಿಲ್ಲ ಬಿಡಿ, ಓಕೆನಾ? ನಿಮ್ಗೆ ಗೊತ್ತಿರಲ್ಲ, ಇದನ್ನು ನನ್ನಿಂದಲೇ ನೀವು ಕಲಿಬೇಕಾಗುತ್ತೆ. ಭಾವ ಕೋಡಿಂಗ್ ಟೆಕ್ನಿಕ್, ವಯಸ್ಸಿನ ಆಧಾರದ ಮೇಲೆ ನಿಖರವಾದ ಭವಿಷ್ಯ, ನಿಮಗೆ ಗೊತ್ತೇ ಇರದ ದಶಾಭುಕ್ತಿ ಪ್ರೆಡಿಕ್ಷನ್ ಟೆಕ್ನಿಕ್. ದಶಾಭುಕ್ತಿ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾವು ಹೇಳಿಕೊಡುವ ಟೆಕ್ನಿಕ್ ಡಿಫ್ರೆಂಟ್ ಆಗಿರುತ್ತೆ. ಹೆಸರಿನ ಮೇಲೆ ಟೆಕ್ನಿಕ್, ಇದು ಯಾರು ಕೂಡ ಇಲ್ಲಿ ನೋಡಿ, ಇಲ್ಲಿ ನಾನು ಏನು ಹೇಳಿದೆ ನೋಡಿ, ಇದು ಯಾರು ಕೂಡ ಯೂಸ್ ಮಾಡಲ್ಲ. ಇದು ಆ ಕೇವಲ ಅಂದ್ರೆ ಕೇವಲ ನಮ್ಮ ಜೊತೆಗೆ ಕಲ್ತವ್ರಿಗೆ ಮತ್ತೆ ನಾನು ಮಾತ್ರ ಇದನ್ನ ಹೇಳ ಹೇಳಿಕೊಡಬಲ್ಲೆ. ಬೇರೆ ಎಲ್ಲಿ ಕೂಡ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಆಗ್ಲಿ ಬುಕ್ಸ್ ಅಲ್ಲಿ ಆಗ್ಲಿ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಹಾಗಂತ ಅದು ಇಲ್ವಾ? ಉಂಟು. ಪರಾಶರ ಹೋರಾಶಾಸ್ತ್ರದಲ್ಲಿ ಎಲ್ಲ ಇದೆ, ಓಕೆನಾ? ಅದು ಕೂಡ ಬಿ ಶಾಂತಾರಾಮ್ ಅವರು ಬರೆದಂತ ಪರಾಶರ ಹೋರಾಶಾಸ್ತ್ರದಲ್ಲಿ ಇದೆಲ್ಲ ಇದೆ, ಓಕೆನಾ? ಬಟ್ ಅದನ್ನ ಯಾರು ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನಿಸ್ತೇನೆ, ಅಥವಾ ಯಾರು ಕೂಡ ಅದರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕೆಲವೇ ಸೆಕೆಂಡ್ಗಳಲ್ಲಿ ಬಂದವರ ಪ್ರಶ್ನೆಯನ್ನು ಊಹಿಸುವಂತ ಟೆಕ್ನಿಕ್, ಸಮಸ್ಯೆಗೆ ನಿಖರವಾದ ಪರಿಹಾರ ಕೂಡ ವಿನೂತನ ಟೆಕ್ನಿಕ್, ಇದನ್ನ ಹೇಳಿಕೊಡ್ತೇವೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗುತ್ತೆ, ತುಂಬಾನೇ ಫೇವರಬಲ್ ಆಗುತ್ತೆ. ಒಬ್ಬ ವ್ಯಕ್ತಿಗೆ ಅಲ್ಲಿಯ ಫೀಸ್ ಬಂದು ನಾಲ್ಕು ಸಾವಿರದ ಆರ್ನೂರು ರೂಪಾಯಿ. ಈ ನಾಲ್ಕು ಸಾವಿರದ ಆರ್ನೂರು ರೂಪಾಯಲ್ಲಿ ನಿಮ್ಗೆ ಟೀ, ಕಾಫಿ, ಆನಂತರ ಲಂಚ್ ಇರುತ್ತೆ.
ಆ ನಂತರ ನಿಮ್ಗೆ ಒಂದು ಇನ್ನೂರ ಎಪ್ಪತ್ತೈದು ಪುಟಗಳ ಒಂದು ಪಿ ಡಿ ಎಫ್ ಅಥವಾ ಬುಕ್, ಓಕೆನಾ, ಅದನ್ನ ಟ್ರಾನ್ಸ್ಫರ್ ಮಾಡ್ತೇವೆ. ಅದರಲ್ಲಿ ಎಲ್ಲಾ ರೀತಿಯ ಪ್ರೆಡಿಕ್ಷನ್ಸ್ ಇದೆ. ನಿಮ್ಗೆ ಸ್ಪೂನ್ ಫೀಡ್ ಮಾಡಿಸಿದಾಗೆ ಅದರಲ್ಲಿ ಪ್ರೆಡಿಕ್ಷನ್ ಇದೆ. ಅದರಿಂದಾಗಿ ಅದರಿಂದ ಬಹಳ ಈಸಿ ಆಗುತ್ತೆ ನಿಮ್ಗೆ ಮುಂದೆ ಪ್ರೆಡಿಕ್ಷನ್ ಮಾಡ್ಲಿಕ್ಕೆ. ಸೊ ಇಂತಹ ಟೆಕ್ನಿಕ್ಸ್ ಗಳನ್ನ ಕಲಿಬೇಕು, ಬುಕ್ಸ್ ಅನ್ನ ಪಡ್ಕೊಳ್ಬೇಕು, ಎರಡು ದಿನ ನಮ್ಮ ಜೊತೆಗೆ ಇದ್ದುಕೊಂಡು ಎಂಜಾಯ್ ಮಾಡ್ಬೇಕು. ದಯವಿಟ್ಟು ನಿಮ್ಮ ಒಂದು ಸೀಟನ್ನ ಈಗಾಗಲೇ ಕಾಯ್ದಿರಿಸಿ. ಇದರ ಒಂದು ವಿವರಣೆಯನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಮೊಬೈಲ್ ನಂಬರ್ ಅಲ್ಲಿ ಕೂಡ ಇರುತ್ತೆ. ಸೊ ಅವರಿಗೆ ಕೂಡ ಮೊಬೈಲ್ ಅವರಿಗೆ ಕೂಡ ನೀವು ಫೋನ್ ಮಾಡಿ, ಅಲ್ಲಿ ಶಕುಂತಲಾ ಮೇಡಮ್ ಇದ್ದಾರೆ, ಮಂಜುಳಾ ಮೇಡಮ್ ಇದ್ದಾರೆ, ಅವ್ರಿಗೂ ಫೋನ್ ಮಾಡಿ ನೀವು ವಿವರಗಳನ್ನ ಪಡ್ಕೊಳ್ಬೋದಪ್ಪ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ, ನೀವು ಬಂದು ನೋಡಿ. ನಾವು ಇಷ್ಟವರೆಗೂ ಕೂಡ ಬೆಂಗಳೂರಲ್ಲಿ ತುಂಬಾ ಕ್ಲಾಸ್ಗಳನ್ನ ಮಾಡಿದ್ದೇವೆ, ಇದುವರೆಗೂ ಕೂಡ ತುಂಬಾ ಟೆಕ್ನಿಕ್ಸ್ ಕ್ಲಾಸ್ಗಳನ್ನ ಮಾಡಿದ್ದೇವೆ, ವಾಸ್ತು ಕ್ಲಾಸ್ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಎಲ್ಲ golden metro golden metro hotel ಜಾಸ್ತಿನೇ ಮಾಡಿದ್ದೇವೆ. ಸೊ ಅಲ್ಲಿ ಬಂದು ಸೇರ್ಕೊಳ್ಳಿ, ಟೆಕ್ನಿಕ್ ಅನ್ನ ಕಲ್ತ್ಕೊಳ್ಳಿ. ಬಂದ ದಿವಸ ನೀವೇನಿರ್ತೀರಾ, ಹೋಗುವಾಗ ಒಬ್ಬ ಹೊಸ ವ್ಯಕ್ತಿಯಾಗಿ ಹೊರಗೆ ಹೋಗ್ತೀರಾ, ಇದು ನಮ್ ಗ್ಯಾರಂಟಿ. ನಾವು ಬೆಳಿಗ್ಗೆ ಏಳ್ಬೇಕಾದ್ರೆ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡಿಕೊಂಡು ಅದನ್ನ ಫಾಲೋ ಮಾಡಿದಾಗ ಮೇ ಬಿ ಆ ದಿನ ನಿಮ್ಗೆ ಬಹಳ ಫೇವರಬಲ್ ಆದ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಬೆಳಿಗ್ಗೆ ಏಳ್ಬೇಕಾದ್ರೆ ನಾವು ಅಲಾರಾಮ್ ಸೆಟ್ ಮಾಡಿರ್ತೇವೆ. ಸೆಟ್ ಮಾಡಿಲ್ಲ ಅಂದ್ರೆ ಇನ್ನು ಮುಂದೆ ಮಾಡಿ, ಬೇಕಾದ್ರೆ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸೆಟ್ ಮಾಡ್ಬೇಕು ಹೇಗೆ? ಈಗ ನಾಲ್ಕು ಗಂಟೆಗೆ ಹೇಳ್ಬೇಕಾದ್ರೆ ನಾಲ್ಕು ಗಂಟೆ ಒಂದು ನಿಮಿಷ ಅಂತ ಅಲಾರಾಮ್ ಸೆಟ್ ಮಾಡೋದು, ನಾಲ್ಕು ಗಂಟೆ ಒಂದು ನಿಮಿಷ ಅಥವಾ ನಾಲ್ಕು ಗಂಟೆ ಎರಡು ನಿಮಿಷ ಅಥವಾ ನಾಲ್ಕು ಗಂಟೆ ಆರು ನಿಮಿಷ. ಅದ್ರ ಅರ್ಥ ಏನು? ಅದನ್ನು ಟೋಟಲ್ ಮಾಡುವಾಗ ನಂಬರ್ ಫೈವ್ ಬರುತ್ತೆ ಒಂದು ಕಡೆ, ಇನ್ನೊಮ್ಮೆ ಟೋಟಲ್ ನಾ ಫೋರ್ ಮತ್ತೆ ಟೂ ಅನ್ನೋ ಟೋಟಲ್ ನಂಬರ್ ಸಿಕ್ಸ್ ಬರುತ್ತೆ, ಇನ್ನು ನಂಬರ್ ಒನ್ ಬರುತ್ತೆ. ಓಕೆನಾ? ಆರು, ನಾಲ್ಕು ಮತ್ತೆ ಆರು, ನಾಲ್ಕು ಗಂಟೆ ಆರು ನಿಮಿಷ. ಆ ನಂತರ ಐದು ಗಂಟೆಗೆ ಏಳುವವರೆಲ್ಲ ಐದು ಗಂಟೆ, ಐದು ಗಂಟೆ ಒಂದು ನಿಮಿಷ, ಐದು ಗಂಟೆ ಐದು ನಿಮಿಷ, ಈ ರೀತಿ ಅದನ್ನ ಟೋಟಲ್ ಮಾಡಿದಾಗ ನಂಬರ್ ಫೈವ್ ಬರುತ್ತೆ, ನಂಬರ್ ಸಿಕ್ಸ್ ಬರುತ್ತೆ, ನಂಬರ್ ಒನ್ ಬರುತ್ತೆ ಅಲ್ವಾ? ನಿಮ್ಗೆಲ್ಲ ಗೊತ್ತಿರುತ್ತೆ ಬಿಡಿ. ಆ ನಂತರ ಆರು ಗಂಟೆಗೆ ಏಳುವವರು ಆರು ಗಂಟೆ, ಆರು ಗಂಟೆ ಒಂಬತ್ತು ನಿಮಿಷ, ಆರು ಗಂಟೆ ನಾಲ್ಕು ನಿಮಿಷ, ಈ ರೀತಿ. ಇಲ್ಲಿ ಕೂಡ number one, number five, number six ಬರುತ್ತೆ. ಸೊ ಇದನ್ನ ಸೆಟ್ ಮಾಡಿ ಇಟ್ಕೋಬೇಕು ನೀವು. ಆನಂತರ ಇನ್ನೂ ಬೇಕಾದ್ರೆ ನೀವು ಅದರಲ್ಲಿ ಮುಂದೆ ಹೋಗ್ಬೋದು. ಏನೇ ಮಾಡಿದ್ರು ಕೂಡ ಅಲ್ಲಿ ಟೋಟಲ್ ಮಾಡುವಾಗ ನಂಬರ್ ಒನ್ ಬರಬೇಕು, ನಂಬರ್ ಫೈವ್ ಬರಬೇಕು ಅಥವಾ ನಂಬರ್ ಸಿಕ್ಸ್ ಬರಬೇಕು. ಓಕೆನಾ? ಸೊ ಇದನ್ನ ಮೊದಲು ಸೆಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಓಕೆ. ಆನಂತರ ಮಲಗುವಾಗ ನಾವು ಹೇಗೆ ಮಲಗಬೇಕು? ದಕ್ಷಿಣ ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರಕ್ಕೆ ಕಾಲು ಹಾಕಿನೇ ಮಲಗಬೇಕು. ಓಕೆ, ಇದು ಬಹಳ ಫೇವರೇಬಲ್ ಆಗುತ್ತೆ. ಆನಂತರ ಏಳ್ಬೇಕಾದ್ರೆ ಬಲಬದಿಯಿಂದ ಏಳ್ಬೇಕು ನಾವು. ಬಲಬದಿಯಿಂದ ಎದ್ದಾಗ ಏನಾಗುತ್ತೆ? ಈಗ ದಕ್ಷಿಣಕ್ಕೆ ತಲೆ ಮಾಡಿ ತಲೆ ಹಾಕಿ ಮಲಗಿದಾಗ ಬಲಬದಿಯಿಂದ ಎದ್ದಾಗ ನೀವು ಪೂರ್ವದ ಭಾಗವನ್ನು ನೋಡ್ತೀರಾ, ಪೂರ್ವದ ಭಾಗವನ್ನು ನೋಡ್ತೀರಾ. ಮತ್ತೆ ಎದ್ದು ಎದ್ದು ಕೂತಾಗ ಪೂರ್ವದ ಭಾಗ, ಏಳುವಾಗ ಈಶಾನ್ಯಕ್ಕೆ ಹೇಳ್ತೀರಾ, ಅಂದ್ರೆ ಉತ್ತರಕ್ಕೆ ಹೇಳ್ತೀರಾ, ಹೀಗೆ ಉತ್ತರಕ್ಕೆ ಹೇಳ್ತೀರಾ. ಆನಂತರ ಎದ್ದ ತಕ್ಷಣ ನೋಡುದು ನೀವು ಪೂರ್ವದ ಭಾಗ ಬೈ ಡಿಫಾಲ್ಟ್ ಆಗಿ ಬರುತ್ತೆ. ಅದು ಬಹಳ ಫೇವರೇಬಲ್ ಆಗುತ್ತೆ. ಈಗ ಈ ಒಂದು ಅಲಾರಾಮ್ ಸೆಟ್ ಮಾಡಿದ್ರಿ ನೀವು ಅಲ್ವಾ? ಆ ನಂತರ ಅದೇ ಸಮಯದಲ್ಲಿ ಎದ್ದು ಬಿಟ್ರಿ ನೀವು. ಎದ್ದ ತಕ್ಷಣನೇ ನೀವೇನ್ ಮಾಡ್ಬೇಕು ಅದನ್ನು ತಿಳ್ಕೊಳ್ಬೇಕು ನೀವು. ಎದ್ದ ತಕ್ಷಣನೇ ನೀವು ನಿಮ್ಮ ಎರಡು ಕೈಗಳಿದೆ, ಇದನ್ನು ಉಜ್ಜಿ ಹೀಗೆ, ಓಕೆ, ಕಣ್ಣಿಗೆ ಇಟ್ಕೊಳ್ಳಿ, ಪರವಾಗಿಲ್ಲ. ಆ ನಂತರ ನಿಮ್ಮ ಹಿರಿಯರು ಯಾರಿದ್ದಾರೆ, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ, ಎರಡು ಅಜ್ಜಂದಿರಿರ್ತಾರೆ, ಎರಡು ಅಜ್ಜಿಯಂದಿರಿರ್ತಾರೆ, ಆನಂತರ ತಂದೆ ತಾಯಿ, ಆನಂತರ ಗುರುಗಳು, ಆನಂತರ ದೇವರು. ಓಕೆ, ಸೊ ಇದನ್ನ ಸ್ಟೆಪ್ ಬೈ ಸ್ಟೆಪ್ ಮನಸ್ಸಲ್ಲಿ ನೆನ್ಸ್ಕೊಳ್ಳಿ. ಇವತ್ತಿನ ದಿನವನ್ನ ನಿಮ್ಗೆ ನೋಡ್ಲಿಕ್ಕೆ ಕೊಟ್ಟಿದ್ದಾರೆ, ಅನುಗ್ರಹ ಮಾಡಿದ್ದಾರೆ, ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿ. ನಿಮ್ಮ ವಂಶವಾಹಿನಿ ಅಂದ್ರೆ ಅಜ್ಜ ಅಜ್ಜಿ, ತಂದೆ ತಾಯಿ, ಅವರನ್ನ ನೆನ್ಸ್ಕೊಳ್ಳಿ. ಅವ್ರು ಇದ್ರು ಇಲ್ಲದಿದ್ರು ಎರಡು ಕೂಡ, ಇದ್ರು ನೆನ್ಸ್ಕೊಳ್ಬೇಕು, ಇಲ್ಲದಿದ್ರು ನೆನ್ಸ್ಕೊಳ್ಬೇಕು. ಅವ್ರ ನೆನ್ಸ್ ಅವರ ಬ್ಲೆಸ್ಸಿಂಗ್ಸ್ ಅಂತೂ ಬರುತ್ತೆ ನಿಮ್ಗೆ. ನೀವು ನೆನ್ಸ್ಕೊಂಡ ತಕ್ಷಣ ಬ್ಲೆಸ್ಸಿಂಗ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಇದನ್ನ ಪ್ರತಿ ದಿನ ಫಾಲೋ ಮಾಡ್ಬೇಕು. ಆನಂತರ ಏನ್ ಮಾಡಿ, ಆನಂತರ ಹೇಗೂ ಕೂಡ ಉಂಟು, ಭಗವಂತನಿಗೆ ಪ್ರಾರ್ಥನೆ ಮಾಡಿದ್ರಿ ನೀವು, ಆಯ್ತು. ಆನಂತರ ಕೈಗಳನ್ನ ನೋಡ್ಕೊಂಡು, ಗೊತ್ತಿದೆ ನಿಮ್ಗೆ, ತುಂಬಾ ಜನ ಮಾಡ್ತಾರೆ ಅದನ್ನ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕಲ ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನ. ಓಕೆನಾ? ಸೊ ಇದನ್ನ ನೀವು ಕರಗಳನ್ನ ನೋಡ್ಕೊಂಡು, ಕೈಗಳನ್ನ ನೋಡ್ಕೊಂಡು ನೀವು ಇದನ್ನ ಮಾಡ್ತೀರಾ. ಅಲ್ಲಿಗೆ ಒಂದು ಸ್ಟೆಪ್ ಫಿನಿಶ್ ಆಯ್ತು. ಆನಂತರ ಏನ್ ಮಾಡ್ಬೇಕು, ನಿಮ್ಮ ಇದರಲ್ಲಿ ಯಾವ ಉಸಿರು ಬರ್ತಾ ಇದೆ, ಇಡನಾಡಿನ ಪಿಂಗಳ ನಾಡಿನ ಅಲ್ವಾ, ಚಂದ್ರ ಸ್ವರನ ಸೂರ್ಯನ ಸ್ವರನ ಬರ್ತಾ ಇದೆ. ಸೊ ಅದನ್ನ ಹೀಗೆ ನೋಡಿ, ಹೀಗೆ ನೋಡಿದಾಗ ಅದು ಯಾವುದಕ್ಕೆ ಜಾಸ್ತಿ ಇದರಲ್ಲಿ ಬರ್ತಾ ಇದೆ ಗೊತ್ತಾಗುತ್ತೆ ನಿಮ್ಗೆ ಈ ರೀತಿ ಮಾಡಿದಾಗ. ಓಕೆನಾ? ಅದು ಎಡಬದಿಯಲ್ಲಿ ಬರ್ತಾ ಇದೆಯಾ, ತೋ ಎಡದ ಗಾಲನ್ನ ಮೊದ್ಲು ಭೂಮಿಗೆ ಇಟ್ಟು, ಭೂತಾಯಿಯ ಮೇಲೆ ಇಟ್ಟು, ಭೂಮಿಗೆ ಇಟ್ಟು ಮೂರು ಸ್ಟೆಪ್ ಪೂರ್ವಕ್ಕೆ ನಡಿಬೇಕು. ಒಂದು ವೇಳೆ ಬಲಬದಿಯಲ್ಲಿ ಬರ್ತಾ ಇದೆ, ಆವಾಗ ಬಲ ಕಾಲನ್ನ ಕೆಳಗೆ ಇಟ್ಟು ಮೂರು ಸ್ಟೆಪ್ ಪೂರ್ವದ ಬದಿಗೆ ನಡಿಬೇಕು. ಆನಂತರ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ. ಅಲ್ಲಿಗೆ ಒಂದು ಸ್ಟೆಪ್ ಟೋಟಲಿ ಫಿನಿಶ್ ಆಯ್ತು. ಓಕೆನಾ ಸರ್? ಎರಡರಲ್ಲೂ ಬರ್ತಾ ಇದೆ ಅಂದಾಗ, ಎರಡರಲ್ಲೂ ಬರ್ತಾ ಇದೆ, ಸಾಧ್ಯ ಸಾಧ್ಯ ಇದನ್ನ ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಯಾ ಎಡಬದಿಯ ಉಸಿರು ಬರ್ಬೇಕು ನಮ್ಗೆ ಅಲ್ವಾ, ಬಲಬದಿ ಬೇಡ, ಎದ ಎಡಬದಿ ಬರ್ಬೇಕು. ಅವಾಗ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಏನಾದ್ರೂ ಒಂದು ಬಟ್ಟೆ ಇದನ್ನ ಹೀಗೆ ಇಟ್ಕೋಬೇಕಾಗುತ್ತೆ ಸ್ವಲ್ಪ ಹೊತ್ತು. ಅದನ್ನ ಇಟ್ಕೊಂಡ ತಕ್ಷಣನೇ ಇಲ್ಲಿಂದ ಈ ಉಸಿರು ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ಬಲಬದಿಯದ್ದೇ ಬೇಕಂದಾಗ ಇಲ್ಲಿ ಏನಾದ್ರೂ ಒಂದು ಬಟ್ಟೆಯ ತುಂಡನ್ನ ಈ ರೀತಿಯಾಗಿ ಹೀಗೆ ಇಟ್ಕೊಂಡಾಗ, ನೀವು ಹೀಗೆ ಹೀಗೆ ಇಟ್ಕೊಂಡಾಗ ಕೂಡ ಬರುತ್ತೆ ನಿಮ್ಗೆ, ಇಲ್ಲ ಅಂತೇನಿಲ್ಲ. ಸೊ ಆವಾಗ ಕೂಡ ಇಲ್ಲಿಯ ಉಸಿರೇನುಂಟು ಅದು ಸ್ಟಾರ್ಟ್ ಆಗುತ್ತೆ. ಆವಾಗ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಹೋಗ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕಾಲನ್ನ ಕೆಳಗಿಟ್ಟು ಒಂದು ಮೂರು ಸ್ಟೆಪ್ ಎಲ್ಲಿ ಪೂರ್ವದ ಭಾಗಕ್ಕೆ ನಡೀತಾ ಹೋಗ್ಬೇಕು ಅಲ್ವಾ. ಅಲ್ಲಿಗೆ ಆ ಸ್ಟೆಪ್ ಫಿನಿಶ್ ಆಯ್ತು. ಇನ್ನು ನೀವು ಮುಖ ತೊಳಿತೀರಾ, ದೈನಂದಿನ ಕೆಲಸ ಕಾರ್ಯ ಮಾಡ್ಕೊಳ್ತೀರಾ, ಯೋಗ ಮಾಡ್ತೀರಾ, ಪ್ರಾಣಾಯಾಮ ಮಾಡ್ತೀರಾ. ಯಾರೆಲ್ಲ ಸ್ತ್ರೀಯರಿದ್ದಾರೆ ಅವರು ಅಡುಗೆ ಕೋಣೆಗೆ ಹೋಗ್ತಾರೆ, ಮುಖ ಎಲ್ಲ ತೊಳ್ಕೊಂಡು, ಕೆಲವರೆಲ್ಲ ಸ್ನಾನ ಮಾಡಿ ಹೋಗ್ತಾರೆ, ಪರವಾಗಿಲ್ಲ, ದೀಪ ಹಚ್ಚಿ ಹೋಗ್ತಾರೆ, ಪರವಾಗಿಲ್ಲ, ಬಹಳ ಫೇವರಬಲ್. ಅಲ್ಲಿ ಹೋಗಿ ಅಗ್ನಿದೇವನಿಗೆ ನಮಸ್ಕಾರ ಮಾಡೋದು, ಅಗ್ನಿದೇವತಾಯ ನಮಃ. ಓಕೆನಾ? ಆ ನಂತರ ಗ್ಯಾಸ್ ಹಚ್ಬೇಕು. ಓಕೆನಾ? ಅದನ್ನ ಮಾಡದೆ ಗ್ಯಾಸ್ ಹಚ್ಚುವಾಗಿಲ್ಲ, ಅದು ಅರ್ಥ ಮಾಡ್ಬೇಕು. ಯಾಕಂದ್ರೆ ಅಗ್ನಿ ಅಂತ ಏನಿದೆ ಅದು ಫೈನಾನ್ಸ್. ಓಕೆನಾ? ಆನಂತರ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಫೈನಲ್ ಆಗಿ ಡನ್ ಮಾಡುವಂಥದ್ದು ಅಗ್ನಿ. ಹಾಗಾದ್ರೆ ಅಗ್ನಿಗೆ ನೀವು ಅಷ್ಟು ಒಂದು ಪುರಸ್ಕಾರ ಕೊಡ್ಬೇಕಾಗುತ್ತೆ. ಹೋಗಿ ಗ್ಯಾಸ್ ಸ್ಟವ್ ಇಟ್ಕೊಂಡು ಅಗ್ನಿದೇವತಾಯ ನಮಃ. ಓಕೆ, ಅಲ್ಲಿಗೆ ಆ ಅದೊಂದು ಮುಗಿಯಿತು. ಓಕೆ, ಆನಂತರ ನಿಮ್ಮ ಏನ್ ಕೆಲಸ ಕಾರ್ಯಗಳು ಉಂಟು ಮಾಡಿ, ಅದು ಸಮಸ್ಯೆ ಅಲ್ಲ, ತುಂಬಾನೇ ಫೇವರಬಲ್ ಆಗುತ್ತೆ.
ಆನಂತರ ನೆಕ್ಸ್ಟ್ ನೀವು ಒಂದು ಆಫೀಸಿಗೆ ಹೋಗ್ತೀರಾ, ಯಾವುದೇ ಕೆಲಸಕ್ಕೆ ಹೋಗ್ತೀರಾ, ಏನ್ ಬೇಕಾದ್ರೂ ಕೂಡ, ಓಕೆನಾ? ಹಾಗಾದ್ರೆ ಮನೆಯಲ್ಲಿ ತಯಾರಾದ್ರೆ ಈಗ ಎಲ್ಲಾ ರೀತಿಯಲ್ಲಿ ಕೂಡ, ಓಕೆನಾ? ಆ ನಂತರ ಜಸ್ಟ್ ಮೊಬೈಲ್ ಟೆಕ್ನಿಕ್ ನೋಡ್ಕೊಳ್ಳಿ. ಮೊಬೈಲ್ ಟೆಕ್ನಿಕ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ನಂಬರ್ ಬರುತ್ತೆ ಈಗ, ಓಕೆನಾ? ಈಗ ನೋಡಿ, ಈಗ ಆರು ಗಂಟೆ ಮೂವತ್ತೈದು ನಿಮಿಷ ಬೆಳಗಿನ ಹೊತ್ತು, ಓಕೆ. ಸೊ ಆರು ಗಂಟೆ ಮೂವತ್ತೈದು ನಿಮಿಷ ಅಂದ್ರೆ ಟೋಟಲ್ ಮಾಡಿ ಎಷ್ಟು ಬರುತ್ತೆ? ನಂಬರ್ ಫೈವ್ ಬರುತ್ತೆ. ಹಾಗಾದ್ರೆ ಈಗ ಹೋಗ್ಲಿಕ್ಕೆ ನಿಮ್ಗೆ ಅನುಕೂಲ. ಅಂದ್ರೆ ಹೇಳುವ ವಿಷಯ ಏನಂದ್ರೆ, ನಿಮ್ಗೆ ಯಾವುದೇ ಒಂದು ಕೆಲಸಕ್ಕೆ, ಅದು ಆಫೀಸ್ಗೆ ಇರ್ಬೋದು, ಯಾವುದೇ ಕೆಲಸಕ್ಕೆ ಇರ್ಬೋದು, ಡೀಲಿಂಗ್ ಮಾಡ್ಲಿಕ್ಕೆ ಇರ್ಬೋದು, ಹುಡುಗಿಯನ್ನ ನೋಡ್ಲಿಕ್ಕೆ, ಹುಡುಗನನ್ನ ನೋಡ್ಲಿಕ್ಕೆ, ಅಥವಾ ಈ ಸಂಬಂಧಗಳನ್ನ ಕುದುರಿಸ್ಲಿಕ್ಕೆ ಇರ್ಬೋದು, ಸಾಲ ಕೇಳಲಿಕ್ಕೆ ಇರ್ಬೋದು, ಏನ್ ಬೇಕಾದ್ರೂ ಕೂಡ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಮೊಬೈಲ್ ಟೆಕ್ನಿಕ್ ಅನ್ನು ಯೂಸ್ ಮಾಡಿ. ಅಲ್ಲಿ ಏನ್ ಮಾಡಿ ಅಂದ್ರೆ ಕೂಡ್ಲೆ ಹಾಕಿ ಸಮಯ ಏನ್ ಬರ್ತಾ ಉಂಟು ಆ ಸಮಯ ಬಹಳ ವಿಶೇಷ ರೀತಿಯಲ್ಲಿ ಟೋಟಲ್ ಮಾಡಿದಾಗ, ಅಂದ್ರೆ ಗಂಟೆ ಮತ್ತೆ ನಿಮಿಷಗಳನ್ನ ಟೋಟಲ್ ಮಾಡಿದಾಗ number one, number five, number six ಬಂತು ಅಂತ ಆದಾಗ ಆ ಮೂಮೆಂಟ್ ಅಲ್ಲಿ ಮನೆಯಿಂದ ಬಲಗಾಲನ ಹೊರಗಿಟ್ಟು ಮನೆಯಿಂದ ಹೋಗಿ ಹೊರಟೋದು, ಓಕೆನಾ? ಈಗ ನೋಡಿ ನಿಮ್ಮ ಕೆಲಸ ಬಹಳ ಈಸಿ ಆಗುತ್ತೆ, ಬಹಳ ಅಂದ್ರೆ ಬಹಳ ಈಸಿ ಆಗುತ್ತೆ. ನಿಮ್ಗೆ ಯಾವುದೇ ಅಬ್ಸ್ಟಕಲ್ಸ್ ಇರುವುದಿಲ್ಲ ಅಲ್ಲಿ. ಇದು ನಾವು ಪ್ರತಿದಿನ ಫಾಲೋ ಮಾಡ್ತೇವೆ, ಅರ್ಥ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಿಗ್ಗೆ ನಾನೇನ್ ನಿಮ್ಗೆ ಹೇಳಿದ್ನಲ್ವಾ, ಪ್ರತಿದಿನ ನಾವು ಫಾಲೋ ಮಾಡ್ತೇವೆ ಅದನ್ನ. ನನ್ನ ಜೊತೆ ಕಲಿಯುವವರೆಗೂ ಆ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇನೆ, ಅವರು ಫಾಲೋ ಮಾಡ್ತಾರೆ. ಫಾಲೋ ಮಾಡಿದಾಗ ಗೆದ್ದು ಬಿಡ್ತಾನಪ್ಪ, ಬಾಕಿ ಏನು ಮಾಡುವ ಹಾಗಿಲ್ಲ. ಅದಕ್ಕೋಸ್ಕರ ಮನೆಯಿಂದ ಹೊರಗೆ ಹೋಗ್ಬೇಕು, ಯಾವುದೇ ಒಂದು ಶುಭ ಕಾರ್ಯಗಳಿಗೆ, ಈವನ್ ಆಫೀಸಿಗಾದ್ರೂ ಕೂಡ ಸೊ ಮೊಬೈಲ್ ಟೆಕ್ನಿಕ್ ಅನ್ನು ಯೂಸ್ ಮಾಡಿ. ಅಲ್ಲಿ ನಂಬರ್ ಒನ್ ಬಂತು, ನಂಬರ್ ಫೈವ್ ಬಂತು, ನಂಬರ್ ಸಿಕ್ಸ್ ಬಂತು, ಗಂಟೆ ಮತ್ತೆ ನಿಮಿಷ ಟೋಟಲ್ ಮಾಡಿದಾಗ ಬಲಗಾಲನ್ನ ಹೊರಗೆ ಇಟ್ಟು ಸೀದಾ ಹೊರಟೋದು, ಅಲ್ಲಿಗೆ ಆಯ್ತು, ಓಕೆನಾ? ಅದು ಬಹಳ ಫೇವರಬಲ್. ಇನ್ನು ಆಫೀಸ್ಗೆ ಹೋಗಿ ಅದೇ ನಿಮ್ಮ ಕೆಲಸ ಖಂಡಿತ ಕಂಪ್ಲೀಟ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಆ ದಿನ ಬಹಳ ಬಹಳ ಈಗ ಕೆಲವರಿಗೆಲ್ಲ ಏನಾಗುತ್ತೆ, ಆಫೀಸಲ್ಲಿ ತುಂಬಾ ಅಬ್ಸ್ಟಕಲ್ ಸರ್, ಏನೋ ಗೊತ್ತಿಲ್ಲ, ಬಾಸ್ನ ಕಿರಿಕಿರಿ, ಅದು ಕಿರಿಕಿರಿ, ಇದು ಕಿರಿಕಿರಿ, ಬಹಳಷ್ಟು ಟೆಕ್ನಿಕ್ ಹೇಳಿಕೊಟ್ಟಿದ್ದೇನೆ. ಬಟ್ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ ನೀವು, ಅವಾಗ ಅಲ್ಲಿ ಕಿರಿಕಿರಿ ಕೂಡ ಕಡಿಮೆ ಆಗ್ಬೋದು, ಕಂಫರ್ಟೆಬಿಲಿಟಿ ಜಾಸ್ತಿ ಬರ್ಬೋದು, ನಿಮ್ಮ ಕೆಲಸದ ಒಂದು ಪರಿಗಣನೆ ಜಾಸ್ತಿನೇ ಆಗ್ಬೋದು. ಸರ್ ಯಾರು ರೆಕಗ್ನೈಸೇ ಮಾಡ್ತಾ ಇಲ್ಲ ಸರ್, ಆಗ್ಬೋದು, ಅದು ಕೂಡ ಚಿಂತೆ ಮಾಡಬೇಡಿ. ಓಕೆ, ಅಲ್ಲಿಗೆ ಗೊತ್ತಾಯ್ತು. ಈಗ ಈ ಟೆಕ್ನಿಕ್ ಗೊತ್ತಾಯ್ತು ನಿಮ್ಗೆ. ಆನಂತರ ಎಲ್ಲಿಯಾದ್ರೂ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ, ಪ್ರವಾಸ ಹೋಗ್ತೀರಾ, ದೂರ ದೂರ ಟ್ರಾವೆಲಿಂಗ್ ಮಾಡ್ತೀರಾ, ಆ ಸಮಯದಲ್ಲಿ ಸಮೇತ ಈ ಟೆಕ್ನಿಕ್ ಅನ್ನ ನೀವು ಫಾಲೋ ಮಾಡಿದಾಗ ನಿಮ್ಗೆ ಅದೇನು ಅವಘಡಗಳಾಗ್ಬೇಕು, ಅಪಘಾತಗಳಾಗ್ಬೇಕು, ತೊಂದರೆ ಆಗ್ಬೇಕು, ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಬೇಕು, ನೋ, ನಿಮ್ಮನ್ನ ಬಹಳ ಈಸಿ ವೇಯಲ್ಲಿ ಇದು ಕರ್ಕೊಂಡು ಹೋಗುತ್ತೆ. ಯಾವುದೇ ಕಾರಣಕ್ಕೂ ತೊಂದರೆಗಳಿಗೆ ಅವಕಾಶನೇ ಇರಲ್ಲ. ಇದನ್ನ ಪ್ರತಿ ಬಾರಿ ಕೂಡ ಇದ್ದುವರೆಗೂ ಕೂಡ ನಾವು ಅದನ್ನು ಫಾಲೋ ಮಾಡಿ ಬಂದಿದ್ದೇವೆ. ಇದ್ದುವರೆಗೂ ಅಂತ ಆಬ್ಸ್ಟಕಲ್ಸ್ ಬಂದೇ ಇಲ್ಲ. ಅರ್ಥ ಆಯ್ತಾ ನಿಮ್ಗೆ? ಬಹಳ ಫೇವರಬಲ್ ಆಗುತ್ತೆ, ಬಹಳ ಈಸಿ ಕೂಡ, ಏನ್ ಸಮಸ್ಯೆ ಉಂಟು ಈಗ? ಆಯ್ತಾ, ಗೊತ್ತಾಯ್ತು ಈಗ. ಓಕೆ, ಹಾಗಾದ್ರೆ ಯಾವುದೇ ಪ್ರವಾಸ ಮಾಡುವಾಗ ಕೂಡ ಅಥವಾ ಇದನ್ನ ಫಾಲೋ ಮಾಡಿ. ಆನಂತರ ಒಂದು ಟೆಕ್ನಿಕ್ ಹೇಳಿಕೊಡ್ತೇನೆ. ನೀವು ಪ್ರವಾಸ ಮಾಡುವಾಗ ಏನ್ ಏನ್ ಮಾಡ್ಬೇಕು ಗೊತ್ತಾ? ಈಗ ಪ್ರವಾಸಕ್ಕೆ ಹೋಗ್ತೀರಾ, ನಿಮ್ಮ ಗಾಡಿಯಲ್ಲೇ ಹೋಗ್ತೀರಾ, ದೂರ ದೂರ ಹೋಗ್ತೀರಾ ಅಲ್ವಾ, ಬಸ್ಸಲ್ಲೇ ಹೋಗ್ತೀರಾ, ಪರವಾಗಿಲ್ಲ. ನೀವು ಎಲ್ಲಿಯಾದ್ರೂ ಹೋಟೆಲ್ನಲ್ಲಿ ನೀವು ಊಟಕ್ಕೆ, ಕಾಫಿಗೆ, ಕಾಫಿ ತಿಂಡಿಗೆಲ್ಲ ನಿಲ್ಲಿಸ್ತಾರೆ, ಓಕೆನಾ? ಈಗ ನಿಮ್ಮ ಗಾಡಿ ಉಂಟು, ಓಕೆ, ಡ್ರೈವರ್ ಇದ್ದಾರೆ, ನೀವು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಸೊ ಅಲ್ಲಿ ಯಾರು ನಿಮ್ಗೆ ಊಟ ಅಥವಾ ಟೀ ಕಾಫಿ ಸರ್ವ್ ಮಾಡ್ತಾರೆ, ಸರ್ವೆಂಟ್ ಇದ್ದಾರೆ ಅಲ್ಲಿ, ಓಕೆನಾ, ಹೋಟೆಲ್ನಲ್ಲಿ ಎಲ್ಲ ಆದ ನಂತರ ಅವ್ರಿಗೆ ಸ್ವಲ್ಪ ಟಿಪ್ಸ್ ಕೊಟ್ಟು ಬನ್ನಿ ಅಂತ ಹೇಳ್ತೇನೆ, ಓಕೆನಾ. ಈ ಟಿಪ್ಸ್ ಅಂತ ಏನೋಡು ನಮ್ಗೆ ಬ್ರಿಟಿಷರ್ ಬಿಟ್ಟು ಹೋದ ಬಳವಳಿ ಅದು, ಓಕೆ. ಆ ಟಿಪ್ಸ್ ಕೊಟ್ಟು ಹೋಗಿ ಅವ್ರಿಗೆ, ದಯವಿಟ್ಟು ಕೊಟ್ಟು ಹೋಗಿ. ಯಾವುದೇ ಕಾರಣ ಯಾವುದೇ ಹೋಟೆಲ್ಗೆ ಹೋಗಿ ನಿಮ್ಮಿಂದ ಏನಾಗುತ್ತೋ ಅದು ಅವರನ್ನ ಕೊಟ್ಟು ಹೋಗಿ, ಅವ್ರನ್ನ ಮಾತಾಡಿಸಿ, ನಿಮ್ಗೆ ಯಾರು ಸರ್ವ್ ಮಾಡಿದ್ದಾರೆ ಆ ಸರ್ವೆಂಟ್ ಅನ್ನ ಮಾತಾಡಿಸಿ, ಆ ಸಪ್ಲೈಯರ್ನ ಮಾತಾಡಿಸಿ. ಆನಂತರ ಅವ್ರಿಗೆ ಒಂದಷ್ಟು ಏನಾದ್ರೂ ಒಂದು ಸ್ವಲ್ಪ ಹಣಕಾಸನ್ನ ಅಲ್ಲಿ ಟಿಪ್ಸ್ ಅಂತ ಕೊಟ್ಟು ಹೋಗಿ. ಅವರ ಮುಖದಲ್ಲಿ ನಗು ನೋಡಿ, ಅವ್ರು ನಗಬೇಕು ನಿಮ್ಮನ್ನ ನೋಡಿ, ಅವರು ನಿಮ್ಮನ್ನ ನೋಡಿ ಖುಷಿ ಆಗ್ಬೇಕು, ನೀವು ಹಣ ಕೊಟ್ಟರೆ ಖುಷಿ ಆಗ್ಬೇಕು ಅವ್ರು. ಇದ್ರಿಂದ ಏನ್ ಲಾಭ ಆಗುತ್ತೆ ಗೊತ್ತಾ? ನಿಮ್ಮ ಶನಿ ಸ್ಯಾಟಿಸ್ಫೈಡ್ ಆಗ್ಬಿಡ್ತಾನೆ, ನಿಮ್ಗೆ ಎಲ್ಲೆಲ್ಲ ಅಬ್ಸ್ಟಕಲ್ಸ್ ಬರ್ಬೇಕು ಅದು ಬರಲ್ಲ. ತೋ ಒಂದು ಇದನ್ನು ಫಾಲೋ ಮಾಡ್ಬೇಕು. ಆನಂತರ ಸಾಧ್ಯ ಆದ್ರೆ ಹೊರಗೆ ಬರುವಾಗ ವಾಚ್ಮ್ಯಾನ್ ನಿಂತಿರ್ತಾನೆ, ಅವ್ನು ಜೋರ್ ಜೋರಾಗಿ ವಿಸಿಲ್ ಹಾಕ್ತಾ ಇರ್ತಾನೆ, ಗಾಡಿ ತೆಗಿಲಿಕ್ಕೋ ಇನ್ಯಾವುದಕ್ಕೋ, ಅಥವಾ ಒಂದು ಗಾಡಿ ಇಲ್ಲ ಬಸ್ಸಲ್ಲಿ ಹೋಗಿದ್ರೆ ವಾಚ್ಮ್ಯಾನ್ ಇದ್ದಾನೆ, ತೋ ಸಾಧ್ಯ ಆದ್ರೆ ಅವನಿಗೆ ಒಂದಷ್ಟು ಹಣಗಳನ್ನ ಕೊಡಿ. ಎಷ್ಟು ಕೊಡ್ತೀರಾ ನಿಮ್ಮ ಇಷ್ಟ. ಅವನು ಏನ್ ಮಾಡ್ತಾನೆ, ಅವನು ಖುಷಿ ಆಗ್ಬಿಡ್ತಾನೆ. ಈಗ ನೋಡಿ, ಈಗ ಏನಾಗುತ್ತೆ, ವಾಚ್ಮ್ಯಾನ್ ಬಂದು ಕುಜ ಕಾಯುವವ, ಆನಂತರ ಸಪ್ಲೈಯರ್ ಬಂದು ಸೇವಕ, ಅವು ಬಂದು ಶನಿ. ಈ ಎರಡನ್ನು ಸ್ಯಾಟಿಸ್ಫೈಡ್ ಮಾಡಿದ್ರಿ ಈಗ ಈಗ ನಿಮ್ಮ ಪ್ರಯಾಣ ಜಿಂಗಾಲಾಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದನ್ನ ಪ್ರತಿ ಬಾರಿ ಕೂಡ ನಾವು ಕರ್ ಇಡೀ ಕರ್ನಾಟಕ ಸುತ್ತಾಕ್ತೇವೆ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ಆನಂತರ ತಮಿಳ್ನಾಡು ಎಲ್ಲಾ ಸುತ್ತಾಕ್ತೇವೆ. ಪ್ರತಿ ಬಾರಿ ಕೂಡ ಇದನ್ನ ನಾವು ಕಂಪಲ್ಸರಿಯಾಗಿ ಫಾಲೋ ಮಾಡ್ತೇವೆ, ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟ್. ಅದು ಮಾಡದೆ ಬರುವುದೇ ಇಲ್ಲ ಅಲ್ಲಿಂದ. ಯಾಕೆ ನಮ್ಗೆ ಗೊತ್ತಿದೆ, ಅದನ್ನ ಮಾಡಿದ್ರೆ ನಮ್ಮ ಆ ಹೋದ ಕೆಲಸನೂ ಸಕ್ಸಸ್ ಆಗುತ್ತೆ, ಮತ್ತೆ ಅವಘಡಗಳು ಏನಾಗ್ಬೇಕು ದಾರಿ ಮಧ್ಯೆ ಅದು ಆಗಲ್ಲ, ಬಹಳ ಫೇವರಬಲ್ ಆಗುತ್ತೆ. ಬೇರೆ ಅವಘಡಗಳು ಆದ್ರೂ ಕೂಡ ನಾವು ಸೇಫ್ ಆಗಿ ಬರ್ತೇವೆ. ಇದನ್ನ ನಾನು ಕಂಡುಕೊಂಡಿರುವಂತ ಸತ್ಯ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ತುಂಬಾನೇ ಫೇವರಬಲ್ ಆಗಿ, ಓಕೆನಾ. ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಟೆಕ್ನಿಕ್ ಇತ್ತು ಇವತ್ತಿನದ್ದು ಬಹಳ ವಿಶೇಷವಾಗಿ. ಸೊ ಇದನ್ನ ಪ್ರತಿ ಬಾರಿ ಕೂಡ ಫಾಲೋ ಮಾಡಿ, ಯಾವುದೇ ಕಾರಣ ಕೂಡ ಪ್ರತಿ ಬಾರಿ ಕೂಡ ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಯಾವುದೇ ಒಂದು ಕರ್ಮ ಮಾಡ್ಬೇಕಾದ್ರೂ ಕೂಡ ಅದರ ಒಂದು ಏನಿರ್ತದೆ, ಅದರ ಔಟ್ಪುಟ್ ಏನಿರ್ತದೆ ಅದನ್ನ ನೋಡ್ಕೊಂಡೇ ನಾವು ಫಾರ್ವರ್ಡ್ ಆಗ್ಬೇಕಾಗುತ್ತೆ. ಹಾ, ಇನ್ನೂ ಒಂದು ವಿಚಾರ ಇದೆ. ಈಗ ಯಾವ್ದಾದ್ರು ಒಂದು ಡೀಲ್ ಕುದಿರ್ಸ್ಬೇಕು, ಅಥವಾ ಯಾರ್ದಾದ್ರು ಸಾಲ ಕೇಳ್ಬೇಕು ಅಲ್ವಾ, ಯಾವುದೋ ಒಂದು ವಿಚಾರದಲ್ಲಿ, ಅಥವಾ ಒಂದು ವಧು ವಧು ವರ ಏನಾದ್ರು ಮಾತಾಡ್ಬೇಕು. ನಾನು ಹೇಳ್ತೀನಿ ಏನಂದ್ರೆ, ನೀವು ಮಾತಾಡ್ಬೇಕಾದ್ರೆ ಅವರ ಎಡಗಡೆಗೆ ನಿಂತು ಮಾತಾಡಿ, ಅರ್ಥ ಆಗುತ್ತಾ? ಅವರ ಎಡಬದಿ, ಇದು ಎಡಬದಿ, ಅವರ ಎಡಬದಿಗೆ ಇಲ್ಲಿ ನಿಲ್ಬೇಕು ನೀವೀಗ, ಓಕೆನಾ? ಅವರ ಎಡಬದಿಗೆ ನಿಂತು ಮಾತಾಡಿ, ಅವಾಗ ಏನಾಗುತ್ತೆ, ಆ ವ್ಯಕ್ತಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಅಂತಲೇ ಇಂಡಿಕೇಶನ್. ಭಲೆ ಒಂದು ಬಾರಿ ಆಗಲ್ಲ, ಎರಡು ಮೂರು ಬಾರಿ ಅದನ್ನು ರಿಪೀಟ್ ಮಾಡಿ, ಅವಾಗ ಆ ವ್ಯಕ್ತಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಅವರ ಎಡಗಡೆಗೆ ನಿಂತು ಮಾತಾಡಿದ್ರೆ ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ಲೇಬೇಕು. ಒಂದು ವೇಳೆ ಅವರ ಬಲಗಡೆಗೆ ನಿಂತು ಮಾತಾಡಿದ್ರೆ ನೀವು ಯಾವುದೇ ಡೀಲ್ ಇರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ಬಿಸ್ನೆಸ್ ಇರ್ಬೋದು, ಆ ಹಣ ವಾಪಸ್ ಕೇಳೋದು ಇರ್ಬೋದು, ಏನ್ ಬೇಕಾ ಅವರ ಬಲಗಡೆಗೆ ನಿಂತು ಮಾಡ್ತೋ ನೀವು ಸಪೋರ್ಟ್ ಮಾಡ್ಬೇಕಾಗುತ್ತೆ ಅವ್ರಿಗೆ. ಅವಾಗ ನೀವು ಸಿಕ್ಕಾಕೊಳ್ತೀರಾ. ತೋ ಈ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಳಿ. ಅವರ ಎಡಬದಿಗೆ ನಿಂತು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿ ಪ್ರತಿ ಬಾರಿ ಕೂಡ.
ಯಾರ ಜೊತೆ ಮಾತಾಡುವ ಕೂಡ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ನೀವು ಯಾರಿಗೋ ಕನ್ಸಲ್ಟೇಷನ್ ಕೊಡ್ತಾ ಇದ್ದೀರಾ ಅಂದ ಕೂಡ ಅವರ ಎಡಬದಿಗೆ ನೀವು ನಿಂತಾಗ ಅವರಿಂದ ನಿಮ್ಗೆ ಸಪೋರ್ಟ್ ಸಿಗುತ್ತೆ. ಗಂಡ ಹೆಂಡತಿ ಮಧ್ಯೆ ಕೂಡ ಹಾಗೇನೆ, ಏನೋ ಭಿನ್ನಾಭಿಪ್ರಾಯಗಳು ಬರ್ತಾ ಉಂಟು, ಪ್ರಾಬ್ಲಮ್ ಆಗ್ತಾ ಉಂಟು. ಹಾಗಾದ್ರೆ ಹೆಂಡತಿ ಆದವಳು ಗಂಡನ ಎಡಬದಿಗೆ ನಿಂತಾಗ, ಎಡಬದಿಗೆ ನಿಂತು ಮಾತಾಡಿದಾಗ, ಎದುರೆದುರು ಎಡಬದಿಗೆ ನಿಂತು ಮಾತಾಡಿದಾಗ ಸರಿ ಆ ಜಗಳನೂ ಆಗಲ್ಲ, ಗಂಡನಿಂದ ಸಪೋರ್ಟ್ ಕೂಡ ಸಿಗುತ್ತೆ. ಅಥವಾ ಯಾರಿಂದ ಸಪೋರ್ಟ್ ಪಡ್ಕೊಳ್ಬೇಕಾ, ಅವರ ಎಡಬದಿಗೆ ನಿಂತೇ ಮಾತಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಚಿಕ್ಕ ಚಿಕ್ಕ ಟಿಪ್ಸ್ ಗಳನ್ನ ಫಾಲೋ ಮಾಡಿ ಲೈಫ್ ಅನ್ನ ಬಹಳ ಸುಂದರವಾಗಿ ಇಟ್ಕೊಳ್ಳಿ. ಆ ಪರಮಾತ್ಮ ಈಶ್ವರ ನಮ್ಮನ್ನ ಕಳಿಸಿದ್ದಾಕೆ ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ, ಜಗಳ ಮಾಡ್ಲಿಕ್ಕೆ ಅಲ್ಲ, ಯಾರಿಗೂ ಉಪದ್ರ ಕೊಡ್ಲಿಕ್ಕೆ ಅಲ್ಲ. ಇದು ಅರ್ಥ ಮಾಡ್ಕೊಳ್ಳಿ, ಯಾಕೆ ಬಂದಿದ್ದೇವೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಸೊ ಭಗವಂತ ಇದ್ದಾನೆ ಇಲ್ಲ ಹೇಗ್ ಗೊತ್ತಾಗುತ್ತೆ ನಿಮ್ಗೆ? ಉಸಿರು ನಡೀತಾ ಉಂಟಲ್ಲ, ಅವನು ಇದ್ದಾನೆ ಅಂತ ಅರ್ಥ, ಕುಣಿಸ್ತಾ ಇದ್ದಾನೆ ಅಲ್ಲಿಂದ, ಓಕೆನಾ? ಉಸಿರು ಇಲ್ಲ ಅಂದ್ರೆ ಅವ್ನು ಕಟ್ ಮಾಡಿ ಬಿಟ್ಟ ಅಂದ್ರೆ ನಾವು ಬಿದ್ದು ಬಿಡ್ತೇವೆ, ಅವನು ಹೆಚ್ಚು ಹೊತ್ತು ಬೇಕಾಗಿಲ್ಲ. ಕೆಲವೇ ಸೆಕೆಂಡ್, ಒಂದು ಸೆಕೆಂಡ್ ಅನ್ನು ಹತ್ತು ಭಾಗ ಮಾಡಿದಾಗ ಎಷ್ಟಾಗುತ್ತೋ, ಒಂದು ಸೆಕೆಂಡ್ ಅನ್ನು ಹತ್ತು ಭಾಗ ಮಾಡಿದಾಗ ಎಷ್ಟಾಗುತ್ತೋ ಅಷ್ಟೇ ಹೊತ್ತು ಸಾಕು ಅವನಿಗೆ ನಮ್ಮನ್ನ ಧರಾಶಾಯ ಮಾಡ್ಲಿಕ್ಕೆ. ಅವ್ನಿಗೆ ಹೆಚ್ಚು ಹೊತ್ತು ಬೇಕಾಗ ಅದಕ್ಕೆ ಉಸಿರು ನಡೀತಾ ಉಂಟು, ಅವನ ಕೃಪೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಮೇಲೆ ಉಂಟು, ಅದಕ್ಕೆ ಉಸಿರು ನಡೀತಾ ಉಂಟು. ಈಗ ಇಲ್ಲ ಕಟ್ ಮಾಡಿಬಿಟ್ಟ ನಾವು ಧರಾಶಾಯ, ಅಲ್ಲಿಗೆ ಫಿನಿಶ್, ಅಲ್ಲಿಗೆ ಮತ್ತೆ ಬೇರೆ ಜನ್ಮ ಬರ್ಬೋದು ಬಾರದೇ ಇರ್ಬೋದು, ಗೊತ್ತಿಲ್ಲ, ಏನೋ ಒಂದು ಆಗುತ್ತೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕೆ ಅವನಿಲ್ಲ, ನಾನು ಇಷ್ಟು ಪ್ರಾರ್ಥನೆ ಮಾಡ್ತೇನೆ, ನಾನಿಷ್ಟು ಭಜನೆ ಮಾಡ್ತೇನೆ, ನಾನಿಷ್ಟು ದೇವಸ್ಥಾನಕ್ಕೆ ಹೋಗ್ತೇನೆ, ಅವನ ಕೃಪೆ, ಏ ಇದು ಕೃಪೆ ಇರುವುದರಿಂದಲೇ ಇಲ್ಲಿ ಉಂಟು. ಈಗ ಇಲ್ಲಿ ಎಷ್ಟು ಸೆಲ್ಸ್ ಪ್ರತಿ ಕ್ಷಣ ಸಾಯುತ್ತೆ, ಪ್ರತಿ ಕ್ಷಣ ಹುಟ್ಟುತ್ತೆ, ಯಾರಿಗೂ ಗೊತ್ತಾಗಲ್ಲ. ಪ್ರತಿ ಕ್ಷಣ ಹೇಗೆ ಹೃದಯ ಬಡ್ಕೊಳ್ಳುತ್ತೆ, ಹೇಗೆ ರಕ್ತ ಪರಿಚಲನೆ ಆಗುತ್ತೆ, ಯಾವ ರೀತಿ ಟೋಟಲಿ ಫಂಕ್ಷನಿಂಗ್ ನಡೆಯುತ್ತೆ, ಯಾರಿಂದ ನಡೆಯುತ್ತೆ, ಯಾರು ನಡೆಸ್ತಾರೆ, ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ನಡೆ, ಅದು ಅದನ್ನ ನೀವು ತಿಳ್ಕೊಂಡಾಗ ಅವನ ಮಹತ್ವ ಗೊತ್ತಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಯಾಕಂದ್ರೆ ಕೆಲವರಿಗೆ ಏನಿರ್ತದೆ, ಆ ನಂಗೆ ದೇವರು ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಥವಾ ಕಂಪ್ಲೇಂಟೇ ಮಾಡ್ತಾ ಇರ್ತೇವೆ ನಾವು, ಓಕೆನಾ? ಬಟ್ ನಮ್ಗೆ ಏನ್ ಕೊಟ್ಟು ಕಳಿಸಿದ್ದಾನೆ ಅದನ್ನ ಏನ್ ಯೂಸ್ ಮಾಡ್ಕೊಳ್ತಾ ಇದ್ದೇವೆ, ನಮ್ಮ ಒಳಗಡೆಗೆ ಹೋಗಿ ನಾವು ನೋಡುವುದೇ ತೀರಾ ಕಡಿಮೆ. ಯಾವಾಗ ನಮ್ಮ ಒಳಗಡೆ ನಾವು ನೋಡ್ಲಿಕ್ಕೆ ಶುರು ಮಾಡಿದಾಗ ಅವನ ಒಂದು ಆ ಮಹಿಮೆ, ಆ ಜಾದುಗಾರ ಆತ ಏನ್ ಜಾದು ಮಾಡ್ತಾ ಇದ್ದಾನೆ ಅದು ಕ್ಲಿಯರ್. ಆವಾಗ ನೀವು ಬೇರೆ ಇದಕ್ಕೆ ಹೋಗುದಿಲ್ಲ, ಇಷ್ಟರಲ್ಲೇ ಎಲ್ಲ ಇದೆ, ಓಕೆನಾ? ಅದಕ್ಕೆ ಹೇಳುದು ಆರೋಗ್ಯ ಚೆನ್ನಾಗಿರ್ಬೇಕಂತ. ಎನಿವೆ ಗೊತ್ತಾಯ್ತು ಒಂದು ಇಟ್ಕೊಳ್ತೇನೆ. ಅದಕ್ಕೆ ಹೇಳುದು, ಯಾವುದೇ ಒಂದು ಕರ್ಮ ಮಾಡಿದಾಗ ಮಾಡ್ಬೇಕಾದ್ರೆ ಅದರ ಔಟ್ಪುಟ್ ಏನಿದೆ ಅದನ್ನ ನೋಡ್ಕೊಂಡೇ ಮಾಡ್ಬೇಕಾಗಿದೆ. ಕರ್ಮ ಯಾವತ್ತೂ ಕೂಡ ರಿಟರ್ನ್ ಬಂದೇ ಬರುತ್ತೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ, ಕೇಳಿಸ್ಕೊಳ್ಳಿ ಏನಾಗುತ್ತೆ ಅಂತ. ನಿಮ್ಗೆ ರೇಮಂಡ್ ಸೂಟ್ ಸೂಟ್ಸ್ ಗೊತ್ತಿದೆ, ಓಕೆನಾ? ರೇಮಂಡ್ ರೇಮಂಡ್ ಅದು ಬ್ರ್ಯಾಂಡ್ ಅದು, ಓಕೆ. ಸೊ ಈ ರೇಮಂಡ್ನ ಮಾಲೀಕ ಯಾರಿರ್ತಾರೆ, ಆ ಮಾಲೀಕನನ್ನ ಮಗ ತನ್ನ ಒಂದು ಪಾಲನ್ನು ತೆಗೆದುಕೊಂಡು ತಂದೆಯನ್ನ ಮನೆಯಿಂದ ಹೊರಗೆ ಹಾಕ್ತಾನೆ, ಓಕೆ. ಆ ನಂತರ ಆ ಮಗನಿಗೆ ಒಬ್ಬ ಹೆಂಡತಿ ಇರ್ತಾಳೆ. ಆ ಹೆಂಡತಿ ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ, ಏನೂ ಇಲ್ಲ, ಯಾವುದೋ ಒಂದು ಬಾತ್ರೂಮ್ ಅನ್ನ ಯೂಸ್ ಮಾಡುವಂತಹ ಒಂದು ಸಣ್ಣ ವಿಚಾರಕ್ಕೆ ಗಂಡನ ಜೊತೆ ಜಗಳ ಮಾಡ್ತಾಳೆ. ನನ್ಗೆ ಇಂತಿಷ್ಟು ಶೇರ್ ಕೊಡ್ಬೇಕು, ಅದರಲ್ಲಿ ಏನ್ ನೀನು ಬಿಸ್ನೆಸ್ ಮಾಡ್ತಾ ಇದೀಯಾ ಅಂತ ಇವನನ್ನ ಸತಾಯಿಸ್ತಾಳೆ. ಅಂದ್ರೆ ರೇಮಣ್ಣ ಮಾಲೀಕನ ಮಗನನ್ನ, ಮಗ ಏನ್ ಮಾಡಿದಾನೆ, ಅಪ್ಪನನ್ನ ಹೊರಗೆ ಹಾಕಿದ್ದಾನೆ. ಈಗ ಮಗನಿಗೆ ಏನ್ ಬರ್ತಾ ಉಂಟು, ಆ ಹೆಂಡತಿಯಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಉಂಟು, ಓಕೆ.
ಈಗ ಅವನಿಗೆ ಆರು ಸಾವಿರ ಕೋಟಿಯ ಮನೆ ಇದೆ, ನೆಮ್ಮದಿ ಇಲ್ಲ ಈ ಪರಿಸ್ಥಿತಿ. ಯಾಕೆ? ಯಾಕಂದ್ರೆ ತಂದೆಯನ್ನು ಹೊರಗೆ ಹಾಕಿದ ಕರ್ಮ ಅನುಭವಿಸ್ಬೇಕು ತಾನೆ, ಇದು ಪರಿಸ್ಥಿತಿ. ಹಾಗಾದ್ರೆ ತಂದೆಯನ್ನು ಸರಿ ಇದ್ರಾ? ನಾ ಅವ್ರೇನ್ ಮಾಡಿದ್ರು, ತಂದೆ ಏನ್ ಮಾಡಿದ್ದಾರೆ, ಅವರ ಅಣ್ಣ ಯಾರಿರ್ತಾರಲ್ಲ, ಅಣ್ಣನ ಹೆಂಡತಿ ಮತ್ತೆ ಮಗನನ್ನ ಮನೆಯಿಂದ ಹೊರಗೆ ಹಾಕಿದ್ದಾರೆ. ನೋಡಿ, ತಂದೆ ಕರ್ಮ ಮಾಡಿದ್ದಾರೆ, ತಂದೆಗೂ ಅನುಭವಿಸ್ಬೇಕಾಯ್ತು, ಮಗ ಕರ್ಮ ಮಾಡಿದ್ದಾನೆ, ಈಗ ಮಗ ಅನುಭವಿಸ್ತಾ ಇದ್ದಾನೆ. ಇನ್ನು ಮುಂದೆ ಹೋಗಿ ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ದು ಕರ್ಮ ಅಂತ ಏನುಂಟು ಅದು ಯಾವತ್ತೂ ಕೂಡ ಯಾರನ್ನು ಕೂಡ ಬಿಡುದಿಲ್ಲ. ಅದಕ್ಕೆ ಯಾವಾಗ ಒಂದು ಕರ್ಮ ಮಾಡ್ತೀರಾ ನೂರು ಬಾರಿ ಯೋಚನೆ ಮಾಡ್ಬೇಕು, ಔಟ್ಪುಟ್ ಏನಿರುತ್ತೆ ಅದು ನಮ್ಗೆ ಗೊತ್ತಾಗ್ಬೇಕು. ಅದ್ರ ಜೊತೆಗೆ ಭಗವಂತ ಯಾವಾಗ ಲಾಠಿ ಬೀಸ್ತಾನಲ್ವಾ, ಅದಕ್ಕೆ ಶಬ್ದನೇ ಬರುದಿಲ್ಲ. ಅನುಭವಿಸ್ಬೇಕಷ್ಟೇ, ಕೂತ್ಕೊಂಡು ಅಳ್ತಾ ಕೂತ್ಕೊಳ್ಬೇಕು, ಅನುಭವಿಸ್ಬೇಕಷ್ಟೇ. ಬೇಕಾಯ್ತಲ್ಲ ಬೇಡ ತಾನೆ. ನಾನು ಹೇಳಿದ ಟೆಕ್ನಿಕ್ಗಳನ್ನ ಫಾಲೋ ಮಾಡಿ, ಅವನ ಕೃಪೆಗೆ ಪಾತ್ರರಾಗ್ತೀರ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಬೆಂಗಳೂರು ಕ್ಲಾಸ್ಗೆ ಬರ್ತೀರಾ ಅವರೆಲ್ಲ ಈಗಾಗಲೇ ಸೀಟನ್ನು ಬುಕ್ ಮಾಡ್ಕೊಳ್ಳಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.